ಜನರ ನಡುವೆ ಏನಾದರೂ ಒಬ್ಬ ವ್ಯಕ್ತಿ ಜಾರಿ ಬಿದ್ದಂಥ ಸಂದರ್ಭದಲ್ಲಿ ಜನ ನೋಡೋದಕ್ಕಿಂತ ಮೊದಲು ಎದ್ದು ನಿಲ್ಲುವಂಥ ಕೆಲಸ ಮಾಡಬೇಕಂತೆ. ಜೀವನದಲ್ಲಿ ಏನಾದರೂ ಜಾರಿ ಬಿದ್ದರೆ ಜನ ತಲೆ ಎತ್ತಿ ನೋಡಬೇಕು, ಅಷ್ಟು ಸಾಧನೆ ಮಾಡಬೇಕಂತೆ. ಆ ರೀತಿ ತಲೆ ಎತ್ತಿ ನೋಡುವಂಥ ಸಾಧನೆ ಮಾಡಿದಂಥ ಒಬ್ಬ ವ್ಯಕ್ತಿಯ ಪರಿಚಯವನ್ನು ನಾವು ಮಾಡ್ಕೊಡ್ತಾ ಇದ್ದೀವಿ, ನೋಡೋಣ ಬನ್ನಿ.
ಆತ ಬೆಂಗಳೂರಿನ ಕನಸುಗಂಗಳ ಹುಡುಗ. ಏನಾದರೂ ದೊಡ್ಡದಾಗಿ ಸಾಧಿಸಬೇಕು ಅನ್ನುವ ಉತ್ಕಟ ತುಡಿತ. ಷೇರು ಬ್ರೋಕರೇಜ್ ಶುಲ್ಕ ದುಬಾರಿಯಾಗಿದ್ದವು. ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬೇಕು ಅಂತ ಯೋಚಿಸಿದ ಯುವಕ 2010ರಲ್ಲಿ ತನ್ನದೇ ಷೇರು ಬ್ರೋಕರೇಜ್ ಕಂಪನಿ ಆರಂಭಿಸಿದ. 1979ರಲ್ಲಿ ಶಿವಮೊಗ್ಗದಲ್ಲಿ ಹುಟ್ಟಿ ಬೆಂಗಳೂರಿನಲ್ಲಿ ಬೆಳೆದ self made billionaire Nitin Kamath. ಅಂದು ಕಾಲ್ ಸೆಂಟರ್ನಲ್ಲಿ ಕೆಲಸ ಮಾಡ್ತಿದ್ದ ನಿತಿನ್ ಸದ್ಯ $1 ಬಿಲಿಯನ್ ಮೌಲ್ಯದ ಕಂಪನಿ ಒಡೆಯ. ಝೀರೋದಾ ಈಗ ಭಾರತದ ಅತಿದೊಡ್ಡ ಷೇರು ಬ್ರೋಕರೇಜ್ ಕಂಪನಿ. 80
ಇವ್ರನ್ನ ಸನ್ಮಾನಿಸ್ಲಿಕ್ಕೆ ನಾನು ವೇದಿಕೆ ಮೇಲೆ ಕರಿತಾ ಇದ್ದೀನಿ ರಿಷಿಕೇಶ್ ದಾಮ್ಲೆ, ಅಟ್ರಿಮೆಡ್ CEO, ಜೊತೆಗೆ ನಮ್ಮ ಮಾರ್ಕೆಟಿಂಗ್ ಮುಖ್ಯಸ್ಥರಾಗಿರುವಂಥ ನೋಬೆಲ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ನಿತಿನ್ ಕಾಮತ್ ಅವರ ಪರವಾಗಿ ಸಲ್ಮಾನ್ ಖುರೇಶಿ ಬಂದಿದ್ದಾರೆ ಅವರ ಸಂಸ್ಥೆಯಿಂದ. ಸಲ್ಮಾನ್ ಖುರೇಶಿ ಅವರನ್ನು ಕೂಡ ನಾನು ವೇದಿಕೆ ಮೇಲೆ ಕರಿತಾ ಇದ್ದೀನಿ.
Thank you, everyone. Unfortunately, Nitin couldn't be here today, so I've come on his behalf and on the behalf of Team Zerodha. It's been a long journey the past 10 years. Nitin has worked tirelessly to change the face of the broking industry, and it's very satisfying to collect this award on his behalf. Thank you. Thank you.
ಈ ಶೇರ್ ಮಾರ್ಕೆಟ್ ಅಂತ ಹೇಳೋದು ವೆರಿ ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್.
ಕರೆಕ್ಟ್.
ಈಗ ನನಗೆ ಈಗ ಬಿಸ್ನೆಸ್ ಮಾಡ್ಬೇಕಂತ ಇರುತ್ತೆ, ನಿಮಗೆ ಬಿಸ್ನೆಸ್ ಮಾಡ್ಬೇಕಂತ ಇರುತ್ತೆ. ಆದರೆ ನಮಗೆ ಎಲ್ರಿಗೂ ನಮ್ಮ ಕೆಲಸ ಬಿಟ್ಟು ಬಿಸ್ನೆಸ್ ಮಾಡೋದು ಸ್ವಲ್ಪ ಕಷ್ಟ. ಆಗ ನಮ್ಮ ಹಣವನ್ನು ಬೇರೆಯವರ ಮೇಲೆ ನಂಬಿ ಅವರ ಮೇಲೆ ಬಿಸ್ನೆಸ್ಗೆ, ಅವರ ಬಿಸ್ನೆಸ್ಗೆ ನಾವು ಹಾಕುವಂಥ ಒಂದು ಅದ್ಭುತವಾದ ಹೊಂದಾಣಿಕೆ ಅಂತ ಹೇಳಿದರೆ ಶೇರ್ ಮಾರ್ಕೆಟ್. ಅದೇ ರೀತಿ ನನಗೂ ಬಿಸ್ನೆಸ್ ಮಾಡಬೇಕು ಅಂತ ಇದ್ರೆ ನಾನು ಸ್ಟಾರ್ಟ್ ಮಾಡ್ತೀನಿ, ಆದರೆ ದುಡ್ಡಿರಲ್ಲ. ದುಡ್ಡಿಲ್ಲದೆ ಇದ್ರೆ ಎಲ್ಲಿಂದ ದುಡ್ಡು ಮಾಡಬೇಕು? ಸೊ ಶೇರ್ ಮಾರ್ಕೆಟ್ ಅಂತ ಹೇಳೋದು ಒಂದು very good instrument where we can get money. So ಅಂಥ ಶೇರ್ ಮಾರ್ಕೆಟಿಗೆ ನಿತಿನ್ ಅವರು ಅದ್ಭುತವಾಗಿ ಬಂದು 20,000 ಕೋಟಿ, it's not a small sum, it's a huge sum. Huge round of applause for Nitin and his team. Congratulations to TV9 for recognizing people like him, sir. Thank you very much.
Thank you.
ಕರ್ನಾಟಕದ ಕ್ರಶ್ ಆಗಿದ್ರು ಇವರು, ನ್ಯಾಷನಲ್ ಕ್ರಶ್ ಆದ್ರು, ಈಗ ಇಂಟರ್ನ್ಯಾಷನಲ್ ಕ್ರಶ್ ಆಗುವತ್ತ ಹೊರಟಿದ್ದಾರೆ. ನಮ್ಮ ಹೆಮ್ಮೆಯ ಕನ್ನಡತಿ ಇವತ್ತು ನಮ್ಮ ಜೊತೆಗೆ ಇದ್ದಾರೆ. ಅವ್ರು ನಮ್ಮ ಸನ್ಮಾನವನ್ನ ಸ್ವೀಕರಿಸ್ತಾರೆ. ಅವ್ರು ಯಾರು ಅನ್ನೋದನ್ನ ನೋಡ್ಕೊಂಡ್ ಬರೋಣ ಬನ್ನಿ.
ಕರ್ನಾಟಕದಲ್ಲಿ ಹುಟ್ಟಿ ಬೆಳೆದು ಇಡೀ ದೇಶದಾದ್ಯಂತ ಬಹುಬೇಡಿಕೆಯ ನಟಿಯಾಗಿ ಮಿಂಚು ಹರಿಸುತ್ತಿರುವ ಕನ್ನಡತಿ RashmikaMandanna TV9ನ ನವನಕ್ಷತ್ರ ಪುರಸ್ಕಾರಕ್ಕೆ ಭಾಜನರಾಗಿದ್ದಾರೆ.
ರಶ್ಮಿಕಾ ಅವ್ರನ್ನ ಸನ್ಮಾನಿಸಲಿಕ್ಕೆ CM Basavaraj Bommai ಅವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ತಾ ಇದ್ದೀನಿ. ಹಾಗೆಯೇ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ವೇದಿಕೆ ಮೇಲೆ ಬರಬೇಕು. TV9 ಸಮೂಹದ CEO Varun Das ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ತಾ ಇದ್ದೀನಿ. ಹಾಗೆಯೇ ಪ್ರದೀಪ್ ಈಶ್ವರ್, ಪರಿಶ್ರಮ ನೀಟ್ ಅಕಾಡೆಮಿಯ MD, ಇವರೆಲ್ಲರೂ ಕೂಡ ವೇದಿಕೆ ಮೇಲೆ ಬರಬೇಕು.
ನಿಮ್ಮ ಸಾಧನೆಗೆ ನಮ್ಮ ಗೌರವ, ಸಾಧನೆ ಅಭಿನಂದನೆ.
ಸಾರ್ಥಕ ಅಭಿವಂದನೆ, ಸಂಭ್ರಮ ನಮ್ಮ ಸಂಭ್ರಮ, ಸಂಭ್ರಮ ನಮ್ಮ ಸಂಭ್ರಮ. TV9 Nava Nakshatra Sanmana, TV9 Nava Nakshatra Sanmana, TV9
Thank you. ತುಂಬ ತುಂಬ ತುಂಬಾ ಖುಷಿ ಆಗ್ತಿದೆ. I am getting to see Ravi sir after so long. <laughs> It is so nice to get this from. Hi sir, thank you so much for this honour. Hi sir. Hi Karnataka. <laughs> ತುಂಬ ಟೈಮ್ ಆಗಿಬಿಡ್ತು. ಜಸ್ಟ್ ಮೊನ್ನೆ I came for the promotion, ಆದರೆ ಪರ್ಸ್ನಲಾಗಿ ತುಂಬ ಟೈಮ್ ಆಗಿಬಿಡ್ತು. So it's so lovely being here. First of all, thank you TV9 for this prestigious award and congratulations on your 15 years. I'm truly honored to be here. And secondly, achievement andre, I think first thing I can think about is Appu sir. I think I really, really miss Appu sir right now. I wish we could celebrate his achievement. We will be celebrating his achievement. Adre, I really, really miss him. I'm thinking about him a lot right now. But coming back to this occasion, congratulations, all the achievers. ತುಂಬ ಖುಷಿ ಆಗ್ತಿದೆ. I hope ಈ ಥರ ಫಂಕ್ಷನ್ಸ್ ಇನ್ನೂ ತುಂಬ ನಡಿಬೇಕು, ಎಲ್ಲರೂ ಸೆಲೆಬ್ರೇಟ್ ಮಾಡಬೇಕು, ಎಲ್ಲ ಫೀಲ್ಡಲ್ಲಿ ಅಚೀವ್ಮೆಂಟ್ ಆಗಿರೋರನ್ನ ಸೆಲೆಬ್ರೇಟ್ ಮಾಡಬೇಕು. It's a great thing and yes, <laughs> that's all I get to say. I am so happy to be here. Thank you so much.
Thank you, thank you RashmikaMandanna ಅವರೇ.
TV9ಗೆ ಇವತ್ತು 15 ವರ್ಷ ಆಗಿದೆ. ನಮ್ಮ ಹುಟ್ಟುಹಬ್ಬನ ಇನ್ನೊಂದು ಅಷ್ಟು ಜನನ ಗುರುತಿಸಿ ಹುಟ್ಟುಹಬ್ಬ ಮಾಡೋದಿದೆಯಲ್ಲ, ಅದೇ ದೊಡ್ಡ ಸಾರ್ಥಕತೆ ಇವತ್ತು ನಿಮ್ಮದು. ಜನರಲ್ಲಾಗಿ ತುಂಬ ನೋವು ಯಾವುದು ಅಂದರೆ ಪ್ರತಿಭೆಗಳನ್ನ ಗುರುತಿಸಿದಾಗ ಅದು ಗುರುತಿಸೋದು ತುಂಬ ಮುಖ್ಯ. ಅವ್ರಿಗೆ ಬೆನ್ತಟ್ಟವ್ರು ಬೇಕು, ಅವ್ರ ಸಾಧನೆಯನ್ನು ಮೆಚ್ಚುಗೆ ಪಡಬೇಕು. ನಾವುಗಳೆಲ್ಲ ಸಿನಿಮಾ ಮಾಡ್ತೀವಿ, ಸಿನಿಮಾ ಸ್ಕೋಪ್ ಸಿನಿಮಾ ಮಾಡ್ತೀವಿ, ಆದರೆ ನಮಗಿಂತ ನಿಮ್ಮ ಟಿವಿಗೆ ಸ್ಕೋಪ್ ಜಾಸ್ತಿ. ಯಾಕಂದರೆ ಪ್ರತಿ ಮನೇಲೂ ಇರ್ತೀರ. ಆದರೆ ನೀವು ಮಾಡೋ ಎಷ್ಟೋ ನ್ಯೂಸ್ಗಳ ಮಧ್ಯೆ ಇದು ಬೆಸ್ಟ್ ನ್ಯೂಸ್ ನೀವು ಮಾಡಿರೋದ್ರಲ್ಲಿ ಇವತ್ತು. You recognise so many talents, ಎಲ್ಲರನ್ನೂ ಗುರುತಿಸಿದ್ರ. ಆಮೇಲೆ ಯಾವುದೇ ಸಾಧನೆ ಮಾಡಬೇಕಾದ್ರೂ ಕೂಡ ಅವರು ಫಸ್ಟು ಅವರೇ ಶಿಲ್ಪಿ ಆಗಬೇಕು, ಅವರೇ ಶಿಲೆ ಆಗಬೇಕು, ಆವಾಗಲೇ ಅದು ಸಾಧನೆ ಆಗೋದು. ಆಮೇಲೆ ಈ ಹುಡುಗಿ ಇದ್ದಾಳಲ್ಲ, ಇವಳು ನಗು ಸಾಕು, ಈ ನಗುವಿಂದ ಇಡೀ ಪ್ರಪಂಚನ ಗೆದ್ದಿದ್ದಾರೆ ಇವತ್ತು.
ಖಂಡಿತವಾಗಿ.
ಆ ನಗುನಲ್ಲಿ ಪಾಸಿಟಿವ್ನೆಸ್ ಇದೆ, ಕಾನ್ಫಿಡೆನ್ಸ್ ಇದೆ, ಧೈರ್ಯ ಇದೆ. ಯಾವುದೇ ಕೆಲಸ ನಗ್ತಾ ಇದ್ರೆ ಏನು ಬೇಕಾದ್ರೆ ಸಾಧಿಸ್ಬೋದು ಅನ್ನೋ ನಗು ಇದು. ಈ ನಗು ಯಾವಾಗಲೂ ನಗ್ತಾ ಇರಲಿ, ನಗಿಸ್ತಾ ಇರಲಿ. ನಮಸ್ಕಾರ.
Thank you sir, thank you very much.
TV9ಗೆ 15 ವರ್ಷಗಳ ಸಂಭ್ರಮದ ಶುಭಾಶಯಗಳು. ಪ್ರೇಮಲೋಕವನ್ನ ಧರೆಗೆ ತಂದ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಸರ್, ಇವತ್ತಿಗೂ ಪ್ರೀತಿ ಅನ್ನೋ ಪದಕ್ಕೆ ಕರ್ನಾಟಕದಲ್ಲಿ ಮುನ್ನುಡಿ ಬರೆದಿದ್ದೆ ಇವರು. ನಂತರ ರಶ್ಮಿಕಾ, ಆಲ್ the best. ನಮ್ಮ ಕನ್ನಡದ ಹುಡುಗಿ ದೇಶ ಮಟ್ಟದಲ್ಲಿ ಹೆಸರು ಮಾಡ್ತಿರೋದು. ನಾನು ಭಾಳಷ್ಟು ಸಲ ಹೇಳ್ತಿರ್ತೀನಿ, ಪ್ರಪಂಚದ ಸ್ಟಾರ್ಸು ಸೂಪರ್ ಸ್ಟಾರ್ಸು ಭಾರತೀಯರಾಗಿರ್ಬೇಕು, ಅದರಲ್ಲಿ ಕನ್ನಡದವ್ರು ಹೆಚ್ಚಾಗಿರ್ಬೇಕು ಅಂತ. ಸೊ ತಮ್ಗೆ ಒಳ್ಳೇದಾಗಲಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನನ್ನ ನಮಸ್ಕಾರಗಳು. And TV9, really you are doing well. All the best sir, thank you.
Rashmika ನೋಡಿದಂಥ ಸಂದರ್ಭದಲ್ಲಿ ತಾವು ತುಂಬಾ ಹೊಗಳಿದ್ರಿ. ಗುರುರಾಜಲ್ ನಾಯ್ಡು ಅವರ ಹರಿಕತೆನಲ್ಲಿ ಬಹಳ ಒಂದು ಅದ್ಭುತವಾದ ಲೈನ್ ಬರುತ್ತೆ ಸರ್. ಅವ್ರು ಹೇಳ್ತಾರೆ, ಏನು ರೂಪ ಏನು ರೂಪ ಏನು ರೂಪ ಏನು ಲಾವಣ್ಯ, ಜಗದಲ್ಲಿರುವ ಸುಂದರಿಯರ ರೂಪವನ್ನೆಲ್ಲ ಹೀರಿ ಎರಕ ಹೊಯ್ದಂತಿದೆ ಇವಳ ಸುಂದರವಾದ ಮುಖ ಅಂತ. <laughs> ಎಷ್ಟು ಖುಷಿ ಆಯ್ತು ನೋಡಿ ನಿಮಗೆ.
ಇವರು ಫಸ್ಟ್ ಪಿಕ್ಚರ್ ಮಾಡಿದ್ರಲ್ಲ ಇವರು, ಕಿರಿಕ್ ಪಾರ್ಟಿ ಮಾಡಿದ ತಕ್ಷಣ ನನ್ನ ಮಗ ಬಂದ್ಬಿಟ್ಟು ಇವ್ರ ಜೊತೆ ಜಿಮ್ಮಲ್ಲಿ is one of the companions ಅವ್ರು ಬಂದು ಹೇಳಿದೆ, ನನ್ನ ಜೊತೆ ಇವ್ರು ಜಿಮ್ ಮಾಡ್ತಾರಂತೆ, ಬಿಟ್ಬಿಟ್ಟಲ್ಲೋ ಅಂದೆ ನಾನು.
ಹಾ.
ಇಲ್ಲ, ನಮ್ಮ ಜೊತೆನೇ ಆಗಿರೋದು, ಈಶ್ವರಿ ಪ್ರೊಡಕ್ಷನ್ಸ್ ಅಲ್ಲೇ ಲಾಂಚ್ ಆಗ್ಬೋದಾಗಿತ್ತು.
Yes sir, thank you, thank you very much.
Speed painting ಮೂಲಕ ಒಂದು ಅದ್ಭುತವಾದಂತಹ ಕಲೆಯನ್ನು ಅರಳಿಸಬಹುದು ಅನ್ನೋದಕ್ಕೆ ಸಾಕ್ಷಿಯಾದವರು ಕರ್ನಾಟಕದ ಹೆಮ್ಮೆಯ ವಿಲಾಸ್ ನಾಯಕ್ ಅವರು. ಅವರಿಂದ ಅದ್ಭುತವಾದಂತಹ ಒಂದು ಕಲೆಯ ಪ್ರದರ್ಶನ.
Thank you very much. ಇದು ಒಂದು ವ್ಯಕ್ತಿ ಯಾವುದೇ ಕ್ಷೇತ್ರದಲ್ಲಿ ದೊಡ್ಡ ಸಾಧನೆ ಮಾಡ್ತಾ ಹೋಗ್ತಾ ಇದ್ದ ಹಾಗೆ ನಾವು ಏನು ಹೇಳ್ತೀವಿ ಅಂದರೆ, ಅವನು ಆ ಕ್ಷೇತ್ರದಲ್ಲಿ ಒಂದು ದೊಡ್ಡ ಹೆಮ್ಮರವಾಗಿ ಬೆಳೆದ್ರು ಅಂತ ಹೇಳ್ತೀವಿ ನಾವು. ಇಲ್ಲಿ ನೀವು ನೋಡಿದ ಹಾಗೆ ಈ ಒಂದು ಹೆಮ್ಮರ ಏನಿದೆ ಅದು ಅಪ್ಪು ಸರ್. ನಾನಿಲ್ಲಿ ಅವರ ಮುಖ ಮಾಡಿದ್ದೇನೆ, ಇಲ್ಲಿ ಹೆಮ್ಮರ ಇದೆ. ಇಲ್ಲಿ ಇಷ್ಟೊಂದು ಫಲಾನುಭವಿಗಳು ಅಥವಾ ಆ ಮರದ ಕೆಳಗೆ ಆ ನೆರಳಲ್ಲಿ ಇದ್ದುಕೊಂಡು ಆಶ್ರಯ ಪಡೆದು ಜೀವನದಲ್ಲಿ ಮುಂದೆ ಬಂದಂತಹ ಲಕ್ಷಾಂತರ ಅಭಿಮಾನಿಗಳು ಇಲ್ಲಿದ್ದಾರೆ, ಅವರಿಗೆ ನಮಿಸ್ತಾ ಇದ್ದಾರೆ. ಅಪ್ಪು ಸರ್ಗೆ ಪ್ರಕೃತಿ ಅಂದರೆ ಎಷ್ಟು ಇಷ್ಟ ಅನ್ನೋದು ನಾವು ಇತ್ತೀಚಿನ ಒಂದು ಟ್ರೈಲರಲ್ಲಿ ಕೂಡ ನೋಡಿದ್ದೀವಿ.
ಹೌದು,
ಸೊ ಅದೆಲ್ಲ ಸೇರಿಸ್ಕೊಂಡು ಆ ಒಂದು ಅವರಿಗೆ ಟ್ರಿಬ್ಯೂಟ್ ಕೊಡೋ ಒಂದು ಪ್ರಯತ್ನ. So I am sure he will be a inspiration for the coming generation.
fantastic Fantastic. okay,
Thank you very much. Thank you sir. Thank you.
ಕೆಲ ದಿನಗಳ ಹಿಂದೆ ಒಂದು ಅಮೂಲ್ಯ ನಕ್ಷತ್ರ ಕಳಚಿ ಬಿಡ್ತು, ದೈಹಿಕವಾಗಿ ನಮ್ಮಿಂದ ದೂರ ಆಗಿಬಿಡ್ತು. ನಿಜಕ್ಕೂ ಅದು ಕನ್ನಡ ಚಿತ್ರರಂಗಕ್ಕೆ, ಕನ್ನಡ ನಾಡಿಗೆ ಬರಸಿಡಿಲು. ಇವತ್ತು ನಾವು ಅವ್ರನ್ನ ಜ್ಞಾಪಿಸ್ಕೊಳ್ತಾ ಇದ್ದೀವಿ. ಅವರಿಗೆ ಈ ಮುಖಾಂತರ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಆ ಒಬ್ಬ ಮಹಾನ್ ವ್ಯಕ್ತಿ, ಮಾನವೀಯತೆಯ ಹರಿಕಾರನ ಬಗ್ಗೆ ಒಂದಷ್ಟು ವಿವರಗಳನ್ನ ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ.
ಅಂದು ಕರುನಾಡಿನ ಎಲ್ಲಾ ದಾರಿಗಳು ಬೆಂಗಳೂರಿನ ಕಂಠೀರವ ಸ್ಟೇಡಿಯಂನತ್ತ ತಿರುಗಿದ್ದವು. ಅಮ್ಮನನ್ನ ಹುಡುಕಿ ಬರುವ ಕಂದನಂತೆ ಲಕ್ಷ ಲಕ್ಷ ಕನ್ನಡಿಗರು ಕಣ್ಣೀರು ಸುರಿಸುತ್ತಲೇ ಓಡೋಡಿ ಬಂದಿದ್ರು. ಭರ್ತಿ 25 ಲಕ್ಷ ಜನ ಕಂಠೀರವ ಕ್ರೀಡಾಂಗಣದಲ್ಲಿ ನಿಶ್ಚಲವಾಗಿ ಮಲಗಿದ್ದ ಕರ್ನಾಟಕ ರತ್ನನ ಅಂತಿಮ ದರ್ಶನ ಪಡೆದು ಪುನೀತರಾಗಿದ್ರು. ಅಪ್ಪು ವರನಟ ರಾಜ್ಕುಮಾರ್ ಅವರ ಕೊನೆ ಪುತ್ರನಾಗಿ 1975ರ ಮಾರ್ಚ್ 17ರಂದು ಚೆನ್ನೈನಲ್ಲಿ ಜನಿಸಿದ್ರು. ವರ್ಷ ತುಂಬುವ ಮುನ್ನವೇ ರಾಜ್ಕುಮಾರ್ ಜೊತೆ ಪ್ರೇಮದ ಕಾಣಿಕೆ ಸಿನಿಮಾದಲ್ಲಿ ಕಾಣಿಸಿಕೊಂಡರು. ಸನಾದಿ ಅಪ್ಪಣ್ಣ ಸಿನಿಮಾದಲ್ಲಿ ಪುಟ್ಟ ಪುಟ್ಟ ಹೆಜ್ಜೆಯಿಟ್ಟ ಮಾಸ್ಟರ್ ಲೋಹಿತ್ನನ್ನ ಕಂಡು ಕರುನಾಡು ಕುಣಿದಾಡಿತ್ತು. 1985ರಲ್ಲಿ ತೆರೆ ಕಂಡ ಬೆಟ್ಟದ ಹೂವು ಚಿತ್ರದ ಅಮೋಘ ನಟನೆಗಾಗಿ ಅತ್ಯುತ್ತಮ ಬಾಲನಟ ರಾಷ್ಟ್ರ ಪ್ರಶಸ್ತಿ ಒಲಿಯಿತು. 2002ರಲ್ಲಿ ಪುನೀತ್ ಅಪ್ಪು ಸಿನಿಮಾ ಮೂಲಕ ನಾಯಕನಾಗಿ ಅತಿ ದೊಡ್ಡ ಎಂಟ್ರಿ ಕೊಟ್ಟರು. ಅಲ್ಲಿಂದ ಕನ್ನಡ ಚಿತ್ರರಂಗದಲ್ಲಿ ನಡೆದಿದ್ದು ತಮ್ಮ ಆದಾಯದ ಒಂದು ಭಾಗವನ್ನು ಮೀಸಲಿಟ್ಟಿದ್ದ ಅಪ್ಪು ದಾನ ಧರ್ಮದ ರಾಯಭಾರಿಯಾಗಿದ್ದರು. ಈ ಉಕ್ಕಿನ ಕಾಯದ ತಾಯಿ ಕರುಳಿನ ಪುನೀತ್ ಹೃದಯ ಅಕ್ಟೋಬರ್ 29ರಂದು ಮಿಡಿತ ನಿಲ್ಲಿಸಿತು. ಅಪ್ಪು ಅಗಲಿಕೆ ಬಳಿಕ ಅವರು ಮಾಡಿದ ಪುಣ್ಯ ಕಾರ್ಯಗಳು ಬೆಳಕಿಗೆ ಬಂದಿವೆ. ಕರ್ನಾಟಕ ಸರ್ಕಾರ ಪುನೀತ್ ರಾಜ್ಕುಮಾರ್ ರವರಿಗೆ ಮರಣೋತ್ತರ ಕರ್ನಾಟಕ ರತ್ನ ಪ್ರಶಸ್ತಿ ಘೋಷಿಸಿದೆ.
ಕರ್ನಾಟಕ ರತ್ನದ ಪ್ರಶಸ್ತಿಯನ್ನ ಮರಣೋತ್ತರವಾಗಿ ಪುನೀತ್ ರಾಜ್ಕುಮಾರ್ ಕೊಡಬೇಕನ್ನುವಂತ ಘೋಷಣೆಯನ್ನ.
ಸಾವಿರ ಕಾಲಕ್ಕೂ ಸವೆಯದಂಥ ಸಾಧನೆ ಮಾಡಿದ ಕರುನಾಡಿನ ಅಕ್ಕರೆಯ ಅಪ್ಪು ಅವರಿಗೆ ಜೀವಮಾನದ ಸಾಧನೆಗಾಗಿ TV9 ಮರಣೋತ್ತರ ಗೌರವ ನೀಡಿ ವಂದಿಸುತ್ತಿದೆ.
ಕರ್ನಾಟಕ ರತ್ನಕ್ಕೆ ಜೀವಮಾನದ ಸಾಧನೆಯ ಪ್ರಶಸ್ತಿಯನ್ನ TV9 ನಿಮ್ಮೆಲ್ಲರನ್ನ ಸಾಕ್ಷಿಯಾಗಿಟ್ಟುಕೊಂಡು TV9 ಇವತ್ತು ಕೊಡ್ತಾ ಇದೆ. ಅವರ ಪರವಾಗಿ Hattrick hero Shivarajkumar ಇವತ್ತು ಪ್ರಶಸ್ತಿಯನ್ನು ಪಡಿತಾರೆ. ನಾನು ವೇದಿಕೆ ಮೇಲೆ ಅವರನ್ನ ಸನ್ಮಾನಿಸಲಿಕ್ಕೆ ಕರಿತಾ ಇದ್ದೀನಿ. ಕರ್ನಾಟಕದ ಮುಖ್ಯಮಂತ್ರಿ Shri Basavaraj Bommai, TV9 CEO Shri Barun Das ji, Shri Shri Swamiji, TV9 Kannada managing editor Sridharan, ಇವರೆಲ್ಲರೂ ಕೂಡ ವೇದಿಕೆ ಮೇಲೆ ಬರಬೇಕು.
ಎಲ್ರಿಗೂ ನಮಸ್ಕಾರ. ಅಂದರೆ ಭಾಳ ಕಷ್ಟ ಆಗುತ್ತೆ ಮಾತಾಡೋದು, ಯಾಕಂದರೆ ಇವಾಗ ತಾನೇ ರವಿ ಸರ್ ನಾವು ಮಾತಾಡ್ತಿದ್ದೆವು, ಏನು ಮಾತಾಡ್ಬೇಕನ್ನೋದೇ ಗೊತ್ತಾಗ್ತಿಲ್ಲ ಈ ನಡುವೆ. ಯಾಕಂದರೆ ನಮ್ಮ ಎಲ್ರಿಗೂ ಎಷ್ಟು ದೊಡ್ಡ ಲಾಸ್ ಆಗಿದೆಯೋ ಅದೇ ಥರ ಜನಗಳಿಗೂ ತುಂಬ ದೊಡ್ಡ ಲಾಸ್ ಆಗಿದೆ. ಆಮೇಲೆ ಅಪ್ಪು ಬಗ್ಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಯಾಕಂದರೆ ಸುಮಾರಾಗಿ ಎಲ್ಲರೂ ನನ್ನ ಕೇಳ್ತಾರೆ, ಅಪ್ಪು ಬಗ್ಗೆ ಸುಮ್ಮನೆ ಎರಡು ಮಾತು ಹೇಳಬೇಕು ಅಂದರೆ ಏನು ಹೇಳ್ತೀರ ಅಂತ ಕೇಳ್ತಾರೆ. ನಾನು ಹೇಳ್ತೀನಿ, ಒಂದೇ ಮಾತು ಹೇಳ್ಬೇಕಂದ್ರೆ ಅಪ್ಪು ಅವನೊಂದು ಹೃದಯ, ಅವನು is a heart. ಆ ಹಾರ್ಟ್ ಎಲ್ಲ ಹಾರ್ಟ್ಲು ಹೋಗಿ ಸೇರ್ಕೊಂಡ್ಬಿಡ್ತು. ಯಾವತ್ತೂ ಅದು ಯಾವಾಗಲೂ ಜೀವಂತವಾಗೇ ಇರುತ್ತೆ, ಅದು ಎಲ್ಲೂ ಹೋಗಿಲ್ಲ. ದೇಹಿಕವಾಗಿ ಹೋಗಿರ್ಬೋದು, ಆದರೆ ಎಲ್ಲರ ಹಾರ್ಟಲ್ಲೂ ಆ ಹಾರ್ಟ್ ಇದ್ದೇ ಇರುತ್ತೆ. ಯಾಕಂದರೆ ಅವ್ನು ಮಾಡೋ ಪ್ರತಿಯೊಂದು ಕಾರ್ಯಕ್ಕೂ ಏನೇ ಮಾಡಿದ್ರು ನಿಜವಾಗ್ಲೂ ನಮಗೊಂದು ತುಂಬ ಹೆಮ್ಮೆ ಅನಿಸುತ್ತೆ. ಎಲ್ಲರೂ ಹೇಳ್ತಾರೆ ಈ ಥರ ತಂದೆ, ಇಂಥ ಒಂದು ತಂದೆ ಪಡೆಯೋಕ್ಕೆ ಪುಣ್ಯ ಮಾಡಿದ್ದೆ. ನಾನು ಹೇಳ್ತೀನಿ, ಅಂಥ ಒಂದು ತಂದೆ, ಅಂಥ ಒಂದು ತಮ್ಮ ಪಡೆಯೋಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೆ ಅಂತ ಹೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇವತ್ತು TV9 ಅವ್ರಿಗೆ ವಂದಿಸ್ತಾ, ಇಲ್ಲೇ ಪಕ್ಕದಲ್ಲೇ ಶೂಟಿಂಗ್ ನಡೀತಾ ಇತ್ತು. ನಾನು ಇಲ್ಲ ಈ ಸಮಾರಂಭಕ್ಕೆ ನಾನು ಬರೋ ಸ್ವಲ್ಪ ಕಷ್ಟ ಆಗುತ್ತೆ, ನೋವಾಗುತ್ತೆ. ಬಟ್ ಇಲ್ಲಿ ಬಂದಮೇಲೆ ಅದು ನೋಡಿದ ಮೇಲೆ, ಆ ಕ್ಲಿಪ್ಪಿಂಗ್ ನೋಡಿದ್ಮೇಲೆ ಚಿಕ್ಕ ಮಕ್ಳು ನೋಡ್ಬೇಕಾ, ಇವಾಗ ರಘು ದೀಕ್ಷಿತ್ ಎಲ್ಲ ಪಕ್ಕದಲ್ಲೇ ಕೂತಿದ್ದು, ಅದೇ ಮಾತಾಡ್ತಿದ್ದೆ, ಎಷ್ಟು ಚೆನ್ನಾಗಿದೆ ನೋಡಿ ಸರ್ ಸ್ಮೈಲು ಅಂತ. ಆ ಸ್ಮೈಲ್ ನಾವು ಯಾವತ್ತೂ ಮರೆಯಲ್ಲ. ಎಲ್ರೂ ಅವನ್ನ ನಾವು ಜೀವಂತವಾಗಿ ಇಟ್ಕೊಳ್ಳೋಣ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅವನ್ನ ದೂರ ಕಳಿಸ್ಬೇಡಿ, ಆದಷ್ಟು ನಮ್ಮಲ್ಲೇ ಇಟ್ಕೊಳ್ಳೋಣ ಅವನ್ನ. ಹೇಳ್ಬೋದು ಎಲ್ಲಿ ಸರ್ ಎಲ್ಲಿ ಸರ್ ಅಂತ, ನಮ್ಮ ಹಾರ್ಟಲ್ಲೇ ಇಟ್ಕೊಳ್ಳೋಣ ಅವನ್ನ. ಅವ್ನು ಮಾಡೋ ಕಾರ್ಯಗಳನ್ನ ಪ್ರೊಸೀಡ್ ಮಾಡ್ತಾ ಹೋದ್ರೆ ಅವನ ಜೀವನ ಯಾವಾಗಲೂ ಅಮರವಾಗಿರುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟು ಹೇಳ್ತಾ TV9ಗೆ ವಂದಿಸ್ತಾ, thank you, thanks a lot.
Puneeth Rajkumar ಅವರು ಕನ್ನಡಿಗರ ಕಣ್ಮಣಿ, ಎಲ್ಲರ ಹೃದಯದಲ್ಲಿ ಒಂದು ಸ್ಥಾನವನ್ನು ಪಡ್ಕೊಂಡಿದ್ದಾರೆ. ಅವರು ಕರ್ನಾಟಕ ರತ್ನ ಅಲ್ಲ, ಅವರೊಂದು ರೀತಿಯಲ್ಲಿ ಸಿನಿಮಾದ ರತ್ನವೇ ಅವರಾಗಿದ್ದರು ಅನ್ನೋದನ್ನು, ಸೇವೆಯ ರತ್ನ ಆಗಿದ್ದರು, ಎಲ್ಲರ ಪ್ರೀತಿಯ ರತ್ನ ಆಗಿದ್ದರು ಅನ್ನೋದಕ್ಕೆ ಹೆಮ್ಮೆ ಪಡಬೇಕಾಗಿರುವಂತಹದ್ದು. ಅದಕ್ಕೂ ಹೆಚ್ಚಾಗಿ ನಾವು ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ರ ಅನ್ನೋದ್ರ ಜೊತೆ ಅವರ ಸೇವೆ, ಸಾಮಾಜಿಕ ಸೇವಾ ಕಾರ್ಯಗಳು ಯಾವತ್ತೂ ಕೂಡ ಕನ್ನಡಿಗರಲ್ಲಿ ಮನೆ ಮಾಡಿಕೊಂಡಿರುವಂತಹ ಅವುಗಳು ಒಳ್ಳೆಯ ಆದರ್ಶಗಳನ್ನು ಸಮಾಜಕ್ಕೆ ಬಿತ್ತಿ ಈ ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ಸಾಧನೆ ಮಾಡಿದಂತಹ ಕೀರ್ತಿ ಪುನೀತ್ ರಾಜ್ಕುಮಾರ್ ಅವರಿಗಿದೆ. ಇವತ್ತು ಶಿವಣ್ಣವರು ಬಂದಿದ್ದಾರೆ, ಶಿವಣ್ಣ ರಾಜ್ಕುಮಾರ್ ಅವರು. ಅವ್ರಿಗೆಷ್ಟು ನೋವು ಆಗ್ತಾ ಇದೆಯೋ ಅಷ್ಟೇ ನೋವು ಕನ್ನಡಿಗರಿಗೂ ಆಗ್ತಾ ಇದೆ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಪುನೀತ್ ರಾಜ್ಕುಮಾರ್ ಅವರು ಅವರೆಲ್ಲರ ಹೃದಯದಲ್ಲಿ ಹಸರಾಗಿದ್ದಾರೆ, ಶಾಶ್ವತವಾಗಿದ್ದಾರೆ ಅಂತ ಹೇಳ್ತೀನಿ.
ಅಪ್ಪು ಬಗ್ಗೆ ಭಾವನೆಗಳು ನಮ್ಮಲ್ಲಿದೆ. ಅದೇನೋ ಗೊತ್ತಿಲ್ಲ, ಒಂದಿಲ್ಲ ಒಂದು ರೀತಿ ಪ್ರತಿದಿನ ಯಾವುದಾವುದೋ ಸಂದರ್ಭದಲ್ಲಿ ಅಪ್ಪುನ ಒಂದು ಸಂಬಂಧಗಳು ಬರ್ತದೆ, ಮಾತುಗಳು ಬರ್ತದೆ, ವಿಷಯ ಬರ್ತದೆ. ಪ್ರತಿನಿತ್ಯ ಅಪ್ಪುನ ಒಂದು ದರ್ಶನ ಒಂದಿಲ್ಲ ಒಂದು ರೀತಿ ನನಗೆ ಆಗ್ತಾ ಇದೆ. ಅದು ನಮ್ಮ ಶಿವಣ್ಣವರು ಹೇಳಿದಂತೆ ಅಪ್ಪು ನಮ್ಮ ಮಧ್ಯೆ ಇದ್ದಾನೆ, ನಮ್ಮ ಜೊತೆಗಿದ್ದಾನೆ ಅನ್ನುವಂಥದ್ದಕ್ಕೆ ಇದು ಸಾಕ್ಷಿ ಅಂತ ನನ್ನ ಭಾವನೆ. ಸಾಮಾನ್ಯವಾಗಿ ನಾವು ಪ್ರಶಸ್ತಿ ಕೊಟ್ಟಾಗ ನಾವು ಹೇಳ್ತೀವಿ ಕಾಂಗ್ರ್ಯಾಚುಲೇಷನ್ಸ್, ಇನ್ನೂ ಒಳ್ಳೆ ಕೆಲಸ ಮಾಡಿ, ಆಲ್ the best ಎಲ್ಲ ಹೇಳ್ತೀವಿ. ಇಲ್ಲಿ ನನಗೇನು ಹೇಳೋಕ್ಕಾಗಲಿಲ್ಲ, ಶಬ್ದಗಳೇ ಬರಲಿಲ್ಲ. ಯಾವ ರೀತಿ ಹೇಳೋದು? ಲೈಫ್ ಟೈಮ್ ಅಚೀವ್ಮೆಂಟ್ ಇಷ್ಟು ಸಣ್ಣ ವಯಸ್ಸಿನಲ್ಲಿ ಅವ್ರು ಪಡ್ಕೊಂಡಿದ್ದಾರೆ. ಒಂದು ಕಡೆ ಲೈಫ್ ಟೈಮ್ ಅಚೀವ್ಮೆಂಟ್ ಪಡ್ಕೊಂಡಿರುವ ಹೆಮ್ಮೆ ಇದ್ದರೂ ಕೂಡ ಇನ್ನೊಂದು ಕಡೆ ಇಷ್ಟು ಸಣ್ಣ ವಯಸ್ಸಿನಲ್ಲಿ ನಾವು ಅವ್ರಿಗೆ ಪ್ರಶಸ್ತಿಯನ್ನು ಕೊಟ್ಟು ಕಳಿಸುವಂಥ ಪರಿಸ್ಥಿತಿ ಬಂತಲ್ಲ ಅಂತ ನೋವು ನಮ್ಮನ್ನು ಕಾಡ್ತಾ ಇದೆ. ಅವರ ನೆನಪು ಸದಾ ನಮ್ಮ ಮನದಾಳದಲ್ಲಿ ಇರ್ತದೆ. ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನು ಹೇಳಿದರು, ಸಾಧಕನಿಗೆ ಸಾವು ಅಂತ್ಯವಲ್ಲ ಅಂತ, ಸಾವಿನ ನಂತರವೂ ಅವನು ಬದುಕ್ತಾನೆ ಅನ್ನುವಂಥದ್ದಕ್ಕೆ ಸಾಕ್ಷಿ ಪುನೀತ್ ರಾಜ್ಕುಮಾರ್, ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ರ ಅಪ್ಪು ಅಂತ ಈ ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೇನೆ. ತಮ್ಮ ತಂದೆಯನ್ನು ನೋಡಕ್ಕೆ ಹೋಗಿದ್ದಾರೆ ಅಂತ ನಾವು ತಿಳ್ಕೊಳ್ಳೋಣ. ಮಿಕ್ಕಿದ್ದೆಲ್ಲ ಅವ್ನು ಮಾಡಿರುವಂಥ ಸೇವೆಗಳು, ಆ ಸಂಸ್ಥೆಗಳು, ಅವೆಲ್ಲದಕ್ಕೂ ಕೂಡ ಜೊತೆಯಾಗಿ ನಿಂತು ಆ ಕೆಲಸ ಕಾರ್ಯಗಳನ್ನು ಮುಂದುವರಿಸ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಇನ್ನು ಪುನೀತ್ ರಾಜ್ಕುಮಾರ್ ಅವರು ಅಭಿನಯಿಸಿದಂತಹ ಚಿತ್ರಗಳಲ್ಲಿ ಪ್ರತಿಯೊಂದು ಹಾಡು ಕೂಡ ಫೇಮಸ್. ಅವರು ಅಭಿನಯಿಸಿದಂತಹ, ಅವರು ಸ್ಟೆಪ್ ಹಾಕಿದಂತಹ ಹಾಡುಗಳಿಗೆ ಎಪಿಕ್ ನೃತ್ಯ ತಂಡ ಈಗ ನೃತ್ಯ ಪ್ರದರ್ಶನವನ್ನ ಕೊಡ್ತಾ ಇದೆ.
ನೀನೇ ರಾಜಕುಮಾರ,
ಕೊನೆಯದಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಸಾಧಕರಿಗೆ, ಎಲ್ಲ ಗಣ್ಯರಿಗೆ ಹಾಗೂ TV9ನ ಸಮಸ್ತ ಪ್ರೇಕ್ಷಕ ವರ್ಗಕ್ಕೆ ವಂದನೆ ಸಲ್ಲಿಸೋದಕ್ಕೆ ಬರ್ತಾ ಇದ್ದಾರೆ ನಮ್ಮ TV9ನ COO Vikram K ಅವರು.
The Honorable Chief Minister of Karnataka, Mr. Basavaraj Bommai ji, respected Sri Siddalinga Swamiji, former Prime Minister of India, Sri H.D. Deve Gowda ji, ladies and gentlemen, it gives me immense pleasure to deliver the vote of thanks for the momentous occasion we gathered to celebrate, the TV9 Navanakshatra Sanmana 2021 on the occasion of the channel's 15th birthday. I would like to thank Sri Siddalinga Swamiji, who honored the TV9 Kannada Navanakshatra event with his inspirational words. TV9 owes a lot of gratitude towards the Honorable Chief Minister of Karnataka, Mr. Basavaraj Bommai ji, for attending the event in spite of his busy schedule and felicitating the achievers. We are also grateful to the former Prime Minister of India, Sri H.D. Deve Gowda ji, who has shown his immense support to TV9 Group and felicitated the achievers. Most importantly, we extend our thanks to all the cabinet ministers, veteran artists, and our guests of honor who readily and enthusiastically joined us in celebrating the Navanakshatras. My heartfelt thanks to all our sponsors for their participation and continuous patronage towards TV9 Network. Most importantly, a big thank to all our viewers across Karnataka who have supported us with unmatched love and affection over the past 15 years. Thank you, one and all.
TV9 Navanakshatra Sanmana 2021 presenting sponsors Parishrama NEET Academy, ಒಬ್ಬ ಕನ್ನಡಿಗ ಕಟ್ಟಿ ಬೆಳೆಸಿದಂತಹ ವಿದ್ಯಾಸಂಸ್ಥೆ, ಏಮ್ಸ್ ಹಾಗೂ ಜಿಮರ್ಗೆ ಕರ್ನಾಟಕದಿಂದ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನ ಕಳುಹಿಸಿರುವಂತಹ Parishrama NEET Academy. Powered by Amrit Noni, ಲಕ್ಷಾಂತರ ಜನರ ಆರೋಗ್ಯದ ಭರವಸೆ. Powered by Lalitha Jewellery. Associate sponsor Levista instant coffee, coffee ಪ್ರಿಯರಿಗಾಗಿ. Associate sponsors Bhima Jewellers. Associate sponsor Ashwasurya Realities ವತಿಯಿಂದ BMRDA approved sites of Mysuru Road ಮತ್ತು Nelamangala, ready for registration for trust and value Ashwasurya Realities. Co sponsor SRS Promoters ವತಿಯಿಂದ ನೆಲಮಂಗಲ ರೈಲ್ವೆ ಗೊಲ್ಲಹಳ್ಳಿ ಹತ್ತಿರ ನಿಮ್ಮ ಕನಸಿನ ಮನೆ ಈಗ 18 ಲಕ್ಷಕ್ಕೆ. Co sponsor Gravity Club Resorts India Private Limited.
ಸಾಧಕರನ್ನ ಸನ್ಮಾನಿಸುವಂತಹ TV9 Navanakshatra ಸನ್ಮಾನ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದಂತಹ ಪ್ರತಿಯೊಬ್ಬರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ನಿಮ್ಮಿಂದಲೇ ನಾವು, ನಿಮಗಾಗಿಯೇ ನಾವು, ಉತ್ತಮ ಸಮಾಜಕ್ಕಾಗಿ ನಿಮ್ಮೊಂದಿಗೆ ಎಂದೆಂದಿಗೂ TV9.
Thank you, thank you very much.
ನಿಮ್ಮ ಸಾಧನೆಗೆ ನಮ್ಮ ಗೌರವ, ನಿಮ್ಮ ಸಾಧನೆಗೆ ನಮ್ಮ ಗೌರವ, ಸಾಧನೆ ಅಭಿನಂದನೆ. ಸಾರ್ಥಕ ಅಭಿವಂದನೆ. ಸಂಭ್ರಮ ನಮ್ಮ ಸಂಭ್ರಮ, ಸಂಭ್ರಮ ನಮ್ಮ ಸಂಭ್ರಮ. TV9 Nava Nakshatra ಸನ್ಮಾನ, TV9 Nava Nakshatra ಸನ್ಮಾನ, TV9 Nava Nakshatra ಸನ್ಮಾನ,
TV9 Nava Nakshatra ಸನ್ಮಾನ, TV9 Nava Nakshatra ಸನ್ಮಾನ.